ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸವಿತಾ ಗೌಡ. ಇವತ್ತು ನಾನು ಮಾಡುವ ರೆಸಿಪಿ ಪಡ್ಡು. ಇದು ಬೆಳಿಗ್ಗೆ ತಿಂಡಿಗೂ ಮತ್ತು ಸಾಯಂಕಾಲ ಸ್ನ್ಯಾಕ್ಸಿಗೂ ತುಂಬ ಚೆನ್ನಾಗಿರುತ್ತೆ. ಇದು ಹೇಗೆ ಮಾಡೋದು, ನಾನು ಏನೇನು ತೊಗೊಂಡಿದ್ದೀನಿ ಹೇಳ್ತೀನಿ ಬನ್ನಿ. ನಾನಿಲ್ಲಿ 2 ಲೋಟ ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಮಾಮೂಲಿ ಸೊಸೈಟಿ ಅಕ್ಕಿ ಇರುತ್ತಲ್ಲ ಅದು. ನೀವು ಬೇಕಾದರೆ ದೋಸೆ ಅಕ್ಕಿನೂ ತೊಗೋಬೋದು. ಆಮೇಲೆ 2 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಮೆಂತೆ, ಮತ್ತು ಅದೇ ಲೋಟದಲ್ಲಿ 1 ಲೋಟ ಉದ್ದಿನಬೇಳೆ, 1 ಬೌಲ್ ಅವಲಕ್ಕಿ ತೊಗೊಂಡಿದ್ದೀನಿ. ಇವಾಗ ಅವಲಕ್ಕಿಯನ್ನು ಬಿಟ್ಟು ಮಿಕ್ಕಿದಷ್ಟನ್ನು ನಾವು ಹಾಕಿಬಿಟ್ಟು ಚೆನ್ನಾಗಿ ತೊಳಿಬೇಕು. ಇದು ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ತುಂಬ ಧೂಳಿರುತ್ತೆ. ಇದನ್ನು ನಾವೇನಿಲ್ಲ ಅಂದರೂ ಒಂದು 10 ಟೈಮ್ ಅಂತೂ ವಾಶ್ ಮಾಡಲೇಬೇಕು. ನಿಮಗೆ ತೋರಿಸ್ತೀನಿ ಇದು ಎಷ್ಟು ಧೂಳು ಇರುತ್ತೆ ಈ ರೈಸಲ್ಲಿ ಅಂತ. ಎಷ್ಟುದೇನು ಧೂಳಿರುತ್ತೆ ನೋಡಿ, ಅದು ಎಷ್ಟು ವೈಟಾಗಿ ಬರ್ತಾ ಇದೆಯಲ್ಲ. ಇದರಲ್ಲೆಲ್ಲ ಅವರು ಔಷಧಿಯನ್ನು ಹಾಕಿರ್ತಾರೆ. ಅದಕ್ಕೋಸ್ಕರ ನಾವು ಇದನ್ನು ತುಂಬ ಟೈಮು ವಾಶ್ ಮಾಡಬೇಕು. ಈ ನೀರು ನಮಗೆ ಕಲರ್ ಚೇಂಜ್ ಆಗಿಬಿಟ್ಟು ಸ್ವಚ್ಛವಾಗಬೇಕು, ವೈಟಾಗಿ ಕಾಣಿಸ್ಬೇಕು. ಈ ರೀತಿ ವಾಶ್ ಮಾಡಿಕೊಂಡು ಏನಿಲ್ಲ ಅಂದರೂ ಇದನ್ನು 8ರಿಂದ 10 ಗಂಟೆ ನೆನೆ ಇಡಬೇಕು. ರುಬ್ಬಲಿಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಅವಲಕ್ಕಿನ ನಾವು ಇದ್ರ ಮೇಲೆ ಹಾಕಿಡಬೇಕು. ನೆನೆಸಿರ್ತೀವಲ್ಲ ಅಕ್ಕಿ ಮೇಲೆ ಹಾಕಿಟ್ಬಿಟ್ಟು ಅರ್ಧ ಗಂಟೆ ಹಾಕಿದರೆ ಸಾಕು. ಆಮೇಲೆ ಇದನ್ನು ಫೈನಾಗಿ ರುಬ್ಕೋಬೇಕು. ಗ್ರೈಂಡರಲ್ಲಾದರೂ ರುಬ್ಬಬಹುದು, ಮಿಕ್ಸಿಲಾದರೂ ರುಬ್ಬಬಹುದು. ಆದರೆ ದೋಸೆಗಿಂತ ಸ್ವಲ್ಪ ಗಟ್ಟಿಗೆ ರುಬ್ಬಬೇಕು. ಇದಕ್ಕೆ ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರತ್ತೆ. ರುಬ್ಬಿಟ್ಟು ನಾನಿಲ್ಲಿ ಸೋಡಾ ಏನೂ ಹಾಕ್ತಾಯಿಲ್ಲ, ಯಾಕಂದರೆ ನಮ್ಮನೇಲಿ ಸೋಡಾ ಯೂಸ್ ಮಾಡಲ್ಲ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾವನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಒಂದು 8ರಿಂದ 10 ಗಂಟೆ ಇದನ್ನು ಉಬ್ಬಲಿಕ್ಕೆ ಬಿಡಬೇಕು ನಾವು. ಮಾರ್ನಿಂಗ್ ನಮಗೆ ಹಿಟ್ಟು ಉಬ್ಬಿರತ್ತೆ. ನಾನು ಇದನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡ್ತಾ ಇರೋದ್ರಿಂದ ಇವಾಗ ನನಗೆ ಹಿಟ್ಟು ಈ ಹದಕ್ಕೆ ಉಬ್ಬಿದೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕೋಬೇಕು. ಪಡ್ಡಾಗಿರೋದ್ರಿಂದ ಇದಕ್ಕೆ ನಾವು ಮಸಾಲ ಐಟಮ್ ಹಾಕಿದ್ರಷ್ಟೇ ಚೆನ್ನಾಗಿ ಟೇಸ್ಟ್ ಆಗತ್ತೆ. ಇಲ್ಲಿ ನಾನು 2 ಈರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, 2 ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕಿ, ನನ್ನ ಹತ್ರ ಇರಲಿಲ್ಲ ಇವತ್ತು, ನಾನು ಹಾಕಿಲ್ಲ. ಇದನ್ನು ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಇದನ್ನು ಆರ್ಲಿಕ್ಕೆ ಬಿಡಬೇಕು. ಆರಿದ ಮೇಲೆ ಹಿಟ್ಟಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಮೆಣಸಿನ್ಕಾಯಿ ಕರಿಬೇವನ್ನು ನನ್ನ ಮಗ ಖಾರ ತಿನ್ನಲ್ಲ ಅಂದ್ಬಿಟ್ಟು ನಾನು ಆಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಖಾರ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು.
ಆಮೇಲೆ ಗ್ಯಾಸ್ ಮೇಲೆ ಪಡ್ಡಿನ ತವವನ್ನು ಇಟ್ಬಿಟ್ಟು ಒಂದೆರಡು ಸ್ಪೂನ್ ಆಯಿಲನ್ನು ಜಾಸ್ತಿನೇ ಹಾಕಬೇಕು ಸ್ಟಾರ್ಟಿಂಗಲ್ಲಿ. ಯಾಕಂದರೆ ನಮಗೆ ತವಾಗೆ ಅಂಟ್ಕೊಬಿಡತ್ತೆ ಪಡ್ಡು, ಚೆನ್ನಾಗಿ ಎದ್ದು ಬರಲ್ಲ. ಅದಕ್ಕೋಸ್ಕರ ಸ್ಟಾರ್ಟಿಂಗಲ್ಲಿ ನಾವು ಇಷ್ಟು ಆಯಿಲ್ ಹಾಕಿದರೆ ಮತ್ತೆ ಹಾಕಬೇಕು ಅಂತ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗತ್ತೆ. ಅದು ಅದ್ರ ಮೇಲೆ ಅಷ್ಟು ಚೆನ್ನಾಗಿ ಬಬಲ್ಸು ಬರ್ತಾ ಇರಬೇಕು. ಇದು ಸ್ಲೋ ಇಟ್ಬಿಟ್ಟು ಗ್ಯಾಸನ್ನು ನಾವು ಒಂದು 5 ಮಿನಿಟ್ಸ್ ಇದು ಬೇಯಲಿಕ್ಕೆ ಬಿಡಬೇಕು. ಸ್ವಲ್ಪ ಟೈಮ್ ತೊಗೊಳತ್ತೆ, ನೀಟಾಗಿ ಕ್ರಿಸ್ಪಿಯಾಗಿ ಬರಬೇಕಾಗತ್ತೆ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಬೇಗನೆ ಎದ್ದು ಬರತ್ತೆ. ಇಲ್ಲ ಅಂದರೆ ನಾವು ಅದನ್ನು ಗಟ್ಟಿ ಒತ್ತಿದ್ರೆ ಅದು ಅಂಟ್ಕೊಂಡು ಚೆನ್ನಾಗಿ ಉಬ್ಬಿ ಬರಲ್ಲ. ಈ ರೀತಿ ಮಾಡಿಬಿಟ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು, ಆವಾಗಷ್ಟೇ ಕ್ರಿಸ್ಪಿಯಾಗಿ ಬರತ್ತೆ ಅದು. ಈ ರೀತಿ ಮಾಡಿಬಿಟ್ಟು ಮಸಾಲ ಪಡ್ಡು ಅಂತ ಹೇಳ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಇಷ್ಟಪಡ್ತಾರೆ, ದೊಡ್ಡವರಿಗೂ ಇಷ್ಟಪಡ್ತಾರೆ. ಎಷ್ಟೋ ಜನಕ್ಕೆ ಪಡ್ಡು ಅಂದರೆ ಇಷ್ಟನೇ ಇರಲ್ಲ. ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿ, ಸಾಂಬಾರು, ಗೊಜ್ಜು, ಚಟ್ನಿ ಪುಡಿ ಎಲ್ಲರ ಜೊತೆ ಇದು ತುಂಬ ಚೆನ್ನಾಗಿರತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮಾಡಿರೋ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹೀಗೆ ಬೇರೆ ರೀತಿಯ ಅಡುಗೆಯನ್ನು ನಾನು ನಿಮ್ಮ ಮುಂದೆ ಹಂಚ್ಕೊತೀನಿ. Thank you.